ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸೂಪರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ಆಹಾರದ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನ ಜನಸಾಮಾನ್ಯರು ಪಡಿತಾ ಇದ್ದಾರೆ. ವೈದ್ಯರು ಸಾಮಾನ್ಯವಾಗಿ ಹೇಳ್ತಾರೆ, ನೀವು ನೋಡಿ ಅನ್ನ ತಿನ್ನೋದನ್ನ ಕಮ್ಮಿ ಮಾಡಿ, ರಾಗಿ ಬಳಸಿ, ಗೋಧಿ ಬಳಸಿ, ಸಿರಿಧಾನ್ಯಗಳನ್ನ ಬಳಸಿ ಅಂತ ಹೇಳ್ತಾರೆ. ಮತ್ತೆ ಜನಕ್ಕೂ ಸಹ ಈಗ ಈ ಸಿರಿಧಾನ್ಯಗಳ ಬಗ್ಗೆ ಒಂದು ಒಲವಿದೆ. ಅದರಲ್ಲಿ ಬೇಕಾದಷ್ಟು ತರಹದ ಒಂದು ಖಾದ್ಯಗಳನ್ನ ತಯಾರು ಮಾಡ್ತಾ ಇದ್ದಾರೆ. ನವಣೆ, ಸಂಚೆ ಇದರಲ್ಲೆಲ್ಲ ಉಪ್ಪಿಟ್ಟು ಮಾಡ್ತಾರೆ, ಆಮೇಲೆ ಬಿಸಿಬೇಳೆ ಬಾತ್ ಮಾಡ್ತಾರೆ, ಬಾತ್ ಈ ತರದ ಕೆಲವು ನಾವು ಅನ್ನದಲ್ಲಿ ಏನೇನ್ ಮಾಡ್ತಾ ಇದ್ವೋ ಅದನ್ನ ಸಿರಿಧಾನ್ಯಗಳನ್ನು ಸಹ ಬಳಸಿ ಅದನ್ನ ಅಡಿಗೆ ಮಾಡುವಂತಹದ್ದು ಜನಸಾಮಾನ್ಯರಿಗೆ ಗೊತ್ತಿದೆ. ಆದ್ರೆ ವೈದ್ಯರು ಯಾಕೆ ಸಿರಿಧಾನ್ಯ ಬಳಸಿ ಸಿರಿಧಾನ್ಯ ಬಳಸಿ ಅಂತ ಪದೇ ಪದೇ ಹೇಳ್ತಾ ಇರ್ತಾರೆ? ಅದಕ್ಕೆ ಒಂದು ಕಾರಣ ಇದೆ. ಹಾಗಾಗಿ ಈ ಸಿರಿಧಾನ್ಯಗಳು ಯಾವುವು, ಇದರ ಬಳಕೆಯಿಂದ ನಮ್ಗೆ ಏನೇನು ಪ್ರಯೋಜನ ಆಗುತ್ತೆ ಅನ್ನೋದನ್ನ ನಾನು ಕೆಲವೊಂದು ಮಾಹಿತಿಗಳನ್ನ ಈ ದಿನ ನಿಮ್ಗೆ ನೀಡ್ತಾ ಇದ್ದೀನಿ. 2023 ಕಳೆದ ವರ್ಷನ ಸಿರಿಧಾನ್ಯಗಳ ವರ್ಷ ಅಂತಾನೆ ಆಚರಣೆ ಮಾಡಿದ್ರು ಜಗತ್ತಿನಾದ್ಯಂತ. ಬಹಳಷ್ಟು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಜನಕ್ಕೆ ಬೇಕು, ಇದನ್ನ ಬೆಳೆಯೋದಕ್ಕೆ ನಾವು ರೈತರಿಗೆ ಒಂದು ಪ್ರೋತ್ಸಾಹ ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ಬೇಕಾದಷ್ಟು ಕೃಷಿ ಮೇಳಗಳು ನಡೀತು. ವಿಜ್ಞಾನಿಗಳು ಇದರ ಬಗ್ಗೆ ರೈತರಿಗೆ ಹೆಚ್ಚಿನ ತಿಳುವಳಿಕೆನ ಕೊಡ್ತಾ ಇದ್ರು. ಹಾಗಾಗಿ ಇತ್ತೀಚೆಗೆ ಇದರ ಬಗ್ಗೆ ಸ್ವಲ್ಪ ರೈತರಲ್ಲೂ ಸಹ ಒಲವಿದೆ, ಇದನ್ನ ಬೆಳೆಯೋದಕ್ಕೆ ಜನ ಮುಂದಾಗ್ತಾ ಇದ್ದಾರೆ. ಹಾಗಾದ್ರೆ ಈ ಸಿರಿಧಾನ್ಯಗಳು ಅಂದ ತಕ್ಷಣ ನಮಗೆ ಜ್ಞಾಪಕಕ್ಕೆ ಬರೋ ಅಂಥದ್ದು ರಾಗಿ, ಜೋಳ, ನವಣೆ, ಸಜ್ಜೆ, ಹಾರಕ, ಊದಲು, ಬರಗು, ಈ ಥರದ್ದು ಕೊರಲೆ, ಇವೆಲ್ಲ ಸಿರಿಧಾನ್ಯಗಳಿಗೆ ಸೇರಿರೋಂತಹದ್ದು. ಈ ಸಿರಿಧಾನ್ಯಗಳ ಒಂದು ಇತಿಹಾಸವನ್ನ ನಾವು ನೋಡಿದಾಗ ಇದು ಮುಖ್ಯವಾಗಿ ಏಷ್ಯಾ ಮತ್ತು ಆಫ್ರಿಕಾ ಖಂಡದಲ್ಲಿ ಸುಮಾರು 60 ಕೋಟಿ ಜನ ಇದನ್ನ ಬಳಸ್ತಾ ಇದ್ದಾರೆ, ಈಗಲೂ ಬಳಸ್ತಾ ಇದ್ದಾರೆ. ಮತ್ತೆ ತುಂಬಾ ಜಾಸ್ತಿ ಇರುವಂತದ್ದು ಏಷ್ಯಾ ಮತ್ತು ಆಫ್ರಿಕಾ ಖಂಡದಲ್ಲಿ. ಇತ್ತೀಚಿನ ದಿನದಲ್ಲಿ ಈ Millets ಫ್ರೆಂಚ್ ಮಿಲೆಟ್ ಅಂತಾನೂ ಸಿಕ್ಕುತ್ತೆ, ಜರ್ಮನ್ ಮಿಲೆಟ್ ಅಂತಾನೂ ಸಿಕ್ಕುತ್ತೆ. ನಂತರ ಇಲ್ಲಿಂದ ಬೇರೆ ಬೇರೆ ದೇಶಗಳಿಗೆ ಈ ಸಿರಿಧಾನ್ಯಗಳು, ಮಿಲೆಟ್ಸ್ಗಳು ಇದನ್ನ ನಂತರ ಇದು ಹೋಗಿರೋಂಥದ್ದು, ಬೇರೆ ಕಡೆನೂ ಇದನ್ನ ಈಗ ಬೆಳೀತಾ ಇದ್ದಾರೆ. ಇವಕ್ಕೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆನ ಕೊಡ್ತಾ ಇದ್ದಾರೆ ಅಂತಂದ್ರೆ ಇದು ತನ್ನದೇ ಆದ ಒಂದು ಉಪಯುಕ್ತ ಗುಣಗಳನ್ನ ಇದು ಹೊಂದಿದೆ. ಮೊದಲನೇದಾಗಿ ಸಿರಿಧಾನ್ಯಗಳಿಗೆ ಹೆಚ್ಚಿನ ನೀರ್ ಬೇಕಾಗಿಲ್ಲ. ಒಂಥರ ಬಂಜರು ಅಥವಾ ಬರಡು ಅಥವಾ ನೀರು ಇರಿಗೇಟೆಡ್ ಲ್ಯಾಂಡ್ ಎಲ್ಲಿಲ್ಲ ಅಂತ ಕಡೆಯಲ್ಲೂ ಸಹ ಈ ಸಿರಿಧಾನ್ಯಗಳು, ಜೋಳ ಎಲ್ಲ ನೀವು ನೋಡಿರ್ಬೋದು. ಈವನ್ ಒಂದು ನೀರು ಕಮ್ಮಿ ಇರುವ ಜಾಗದಲ್ಲಿ ಜೋಳ, ರಾಗಿ ಇದನ್ನೆಲ್ಲ ಬೆಳೀತಾರಲ್ಲ. ಹಾಗಾಗಿ ಇದರ ಜೊತೆಗೆ ನವಣೆ, ಸಜ್ಜೆ ಮತ್ತಿತರ ಎಲ್ಲ ನಾನು ಸಿರಿಧಾನ್ಯದ ಲಿಸ್ಟ್ ಏನ್ ಹೇಳಿದೆ ಅವುಗಳನ್ನ ಸ್ವಲ್ಪ ನೀರು ಕಡಿಮೆ ಇರುವಂತಹ ಪ್ರದೇಶದಲ್ಲಿ ಒಂದು ಬರಡು ಬಂಜರು ಭೂಮಿ ಅಂತಾನೆ ಅಂದ್ರೂ ಸ್ವಲ್ಪ ನೀರಿದ್ರು ಸಾಕು, ಅದನ್ನ ನಾವು ಬೆಳಿಬಹುದು. ಇದರ ಜೊತೆಗೆ ಭೂಮಿ ಅಷ್ಟೊಂದು ಫಲವತ್ತತೆಯನ್ನು ಹೊಂದಿಲ್ಲ ಅಂದ್ರೂ ಸಹ ಅಲ್ಲೂ ಸಹ ಈ ಸಿರಿಧಾನ್ಯಗಳನ್ನ ನಾವು ಆರಾಮಾಗಿ ಅದನ್ನ ಬೆಳಿಬಹುದು. ಮತ್ತೆ ರೋಗ ಕೀಟಗಳಿಗೆ ತುತ್ತಾಗುವುದು ಅಥವಾ ರೋಗಗಳಿಗೆ ತುತ್ತಾಗೋದು ತುಂಬಾ ಕಮ್ಮಿ. ಏಕೆಂದ್ರೆ ಇವುಗಳಲ್ಲಿ ರೋಗ ನಿರೋಧಕ ಶಕ್ತಿ ಬೇರೆ ಧಾನ್ಯಗಳಿಗಿಂತ ಜಾಸ್ತಿ ಇರೋದ್ರಿಂದ, ಅಕ್ಕಿ ಗೋಧಿಗೆಲ್ಲ ಹೋಲಿಸಿದ್ರೆ ಇವುಗಳಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ಇದಕ್ಕೆ ಹೆಚ್ಚು ನಮ್ಗೆ ಆರೈಕೆ ಬೇಕಿಲ್ಲ. ಇದು ಒಂಥರ ಆರಾಮಾಗಿ ಒಂದ್ ಸ್ವಲ್ಪ ನೀರು, ಒಂಚೂರು ಗೊಬ್ಬರ ಹಾಕಿದ್ರೆ ಅದು ಅದ್ರ ಪಾಡಿಗೆ ತಂತಾನೆ ಬೆಳೆಯುವಂಥದ್ದು. ಮತ್ತೆ ಗೊಬ್ಬರದ್ದು ಅಷ್ಟೊಂದು ಬೇಕಾಗಿಲ್ಲ, ತುಂಬಾ ಅದನ್ನ ನಾವು ಕೇರಲ್ಲಿ ನೋಡ್ಕೋಬೇಕು ಅನ್ನೋದು ಏನಿಲ್ಲ. ಹಾಗಾಗಿ ಇವುಗಳು ತಮ್ಮದೇ ಆದ ಒಂದು ವೈಶಿಷ್ಟ್ಯ ಗುಣಗಳಿಂದ ಜಗತ್ತನ್ನ ಸೆಳೀತಾ ಇದೆ. ಇದ್ರ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ಇದು ತುಂಬಾನೇ ಮುಖ್ಯ ಅಂತ ನಾವ್ ಹೇಳ್ಬೋದು. ಇವುಗಳ ಇತಿಹಾಸ ನೋಡಿದಾಗ ಇದರ ಉಲ್ಲೇಖ ತ್ರೇತಾಯುಗದಲ್ಲಿ ಸಹ ನಾವು ಅದನ್ನ ನೋಡ್ಬೋದು. ರಾಮ ರಾಗಿ ಸಿರಿಧಾನ್ಯನೇ, ಜೋಳ ರಾಗಿ ಇದೆಲ್ಲ ಸಿರಿಧಾನ್ಯ. ರಾಮ ರಾಗಿನ ರಾಮಧಾನ್ಯ ಅಂತ ಹೆಸರಿಟ್ರು. ಒಂದು ಭತ್ತ ಮತ್ತೆ ರಾಗಿ ಮಧ್ಯೆ ಒಂದು ಇದು ವಾಗ್ವಾದ ನಡೀತು. ಕೊನೆಗೆ ರಾಗಿನೇ ಮೇಲುಗೈ ಸಾಧಿಸ್ತು. ರಾಮ ಅವಾಗ ರಾಮಧಾನ್ಯ ಅಂತ ರಾಗಿಗೆ ಹೆಸರಿಟ್ರು ಅಂತ ನಾವು ಕತೆ ಓದಿದ್ವಿ. ಅಂದರೆ ರಾಮಾಯಣದಲ್ಲಿ ಇದರ ಉಲ್ಲೇಖ ಇದೆ. ಇದರ ಜೊತೆಗೆ ಕಾಳಿದಾಸನ ಒಂದು ಅಭಿಜ್ಞಾನ ಶಾಕುಂತಲ, ಆ ಒಂದು ಮಹಾಕಾವ್ಯದಲ್ಲಿ ಶಾಕುಂತಲೆಯನ್ನ ಅವರು ದುಷ್ಯಂತನ ಮನೆಗೆ ಕಳಿಸಬೇಕಾದರೆ ಆಕೆಯ ತಲೆ ಮೇಲೆ ಸಿರಿಧಾನ್ಯಗಳನ್ನ ಹಾಕಿದ್ರು ಅಂತ ಅವುಗಳ ಒಂದು ವಿವರಣೆ ಇದೆ. ಅಂದ್ರೆ ಆಗಿನ ಕಾಲದಲ್ಲಿ ಸಿರಿಧಾನ್ಯಗಳ ಪರಿಚಯ ಜನಕ್ಕಿತ್ತು. ಇದರ ಜೊತೆಗೆ ಹರಪ್ಪ ಮೊಹೆಂಜೊದಾರೋ ಉತ್ಪಾದನಾ ಒಂದು ಕ್ರಿಯೆ ನಡೆದಾಗ ಈ ಸಿರಿಧಾನ್ಯಗಳು ಕಂಡು ಬಂತು. ಅಂದ್ರೆ ನಮ್ಮ ಹಿರಿಯರು, ನಮ್ಮ ಪೂರ್ವಿಕರು ಈ ಸಿರಿಧಾನ್ಯಗಳನ್ನೇ ಆಹಾರವಾಗಿ ಬಳಸ್ತಾ ಇದ್ರು ಅಂತ ಅರ್ಥ. ಅವಾಗ ಅದಕ್ಕೋಸ್ಕರನೇ ಅವರ ಆರೋಗ್ಯ ತುಂಬಾ ಚೆನ್ನಾಗಿರ್ತಿತ್ತು. ಪೂರ್ವಿಕರಿಗೆ ಯಾವುದೇ ರೀತಿಯ ಒಂದು ಒಬಿಸಿಟಿ ಆಗ್ಲಿ, ಡಯಾಬಿಟಿಸ್ ಆಗ್ಲಿ ಅಥವಾ ಹಾರ್ಮೋನ್ಸ್ಗಳಿಗೆ ಸಂಬಂಧಿಸಿದಂತ ತೊಂದರೆಗಳು ಏನೂ ಇರ್ತಿರ್ಲಿಲ್ಲ. ತುಂಬಾ ಆರೋಗ್ಯ ಚೆನ್ನಾಗಿರ್ತಿತ್ತು. ಕಾರಣ ಏನಂತಂದ್ರೆ ಅವರ ಆಹಾರ ಪದ್ಧತಿ. ಹೆಚ್ಚಿಗೆ ಅವರು ಈ ಸಿರಿಧಾನ್ಯಗಳನ್ನೇ ಬಳಸ್ತಾ ಇದ್ರು. ರೊಟ್ಟಿ ಅದರಲ್ಲಿ ದೋಸೆ ಆಗಿರ್ಬೋದು, ಅನ್ನದ ತರ ಅದನ್ನ ನುಚ್ಚು, ಅದರದ್ದು ನುಚ್ಚಲ್ಲಿ ಎಲ್ಲ ತರದ ಖಾದ್ಯಗಳನ್ನ ಮಾಡ್ತಾ ಇದ್ರು. ನಂತರ ಏನಾಯ್ತು, ಆಫ್ಟರ್ ಇಂಡಿಪೆಂಡೆನ್ಸ್, ಸ್ವಾತಂತ್ರ್ಯದ ನಂತರ ದೇಶದಲ್ಲಿ ಒಂದು ಆಹಾರದ ಕೊರತೆ ಯಾವಾಗ ಉಂಟಾಯ್ತು, ಆವಾಗ ಒಂದು ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿ ಅಂತ ಏನಾಯ್ತು, ಅಲ್ಲಿ ಸರ್ಕಾರ ಏನ್ ಮಾಡ್ತು, ವಾಣಿಜ್ಯ ಬೆಳೆಯನ್ನ ಬೆಳೆಯೋದಕ್ಕೆ ಪ್ರೋತ್ಸಾಹ ಕೊಟ್ರು. ಅದರ ಜೊತೆಗೆ ಅಕ್ಕಿ ಮತ್ತು ಗೋಧಿ ಇದನ್ನ ಹೆಚ್ಚಿಗೆ ಬೆಳೆಯೋದಕ್ಕೆ ಪ್ರೋತ್ಸಾಹ ನೀಡಿದ್ರು. ಅದಕ್ಕೆ ಸರ್ಕಾರದಿಂದ ಹೆಚ್ಚಿನ ಪ್ರೋತ್ಸಾಹ ನೀಡೋದ್ರಿಂದ ಮತ್ತೆ ಕಮರ್ಷಿಯಲಿ ಈ ಅಕ್ಕಿ ಗೋಧಿಗೆ ಸಿಕ್ಕುವಂತಹ ಒಂದು ಪ್ರಾಫಿಟ್ ಏನಿದೆ ಅದು ಈ ಸಿರಿಧಾನ್ಯಗಳಿಗೆ ಸಿಕ್ಕೋದಿಲ್ಲ. ರಾಗಿ ಅದ್ರದ್ದು ಬೆಲೆ ತುಂಬಾ ಕಮ್ಮಿ, ಅಕ್ಕಿ ಅಥವಾ ಗೋಧಿ ಆದ್ರೆ ದುಬಾರಿ. ಹಾಗಾಗಿ ರೈತರಿಗೆ ಈ ಅಕ್ಕಿ ಗೋಧಿ ಮತ್ತೆ ವಾಣಿಜ್ಯ ಬೆಳೆಗಳು, ತಂಬಾಕು ಆಗಿರ್ಬೋದು, ಶುಗರ್ ಕೇನ್ ಆಗಿರ್ಬೋದು, ಇದೆಲ್ಲ ಬೆಳೆದ್ರೆ ಅವ್ರಿಗೆ ಪ್ರಾಫಿಟ್ ಜಾಸ್ತಿ. ಹಾಗಾಗಿ ಈ ಒಂದು ಲಾಭ ಅನ್ನೋ ದೃಷ್ಟಿಯಿಂದ ರೈತರು ಏನ್ ಮಾಡಿದ್ರು, ಈ ಸಿರಿಧಾನ್ಯಗಳನ್ನು ಸಂಪೂರ್ಣವಾಗಿ ಕಡೆಗಣಿಸಿ ಸ್ವತಂತ್ರದ ನಂತರ ಈ ಹಸಿರು ಕ್ರಾಂತಿಯ ಸಂದರ್ಭದಲ್ಲಿ ಹೆಚ್ಚಿಗೆ ಅವುಗಳನ್ನ ಬೆಳೀತಾ ಬಂದ್ರು. ಈ ಸಿರಿಧಾನ್ಯಗಳು ಮೂಲೆ ಗುಂಪಾಯ್ತು. ಆದ್ರೆ ಸಿರಿಧಾನ್ಯದಿಂದ ನಿಜವಾಗ್ಲೂ ಬಹಳಷ್ಟು ಆರೋಗ್ಯಕ್ಕೆ ಸಂಬಂಧಿಸಿದಂತ ಬೇಕಾದಷ್ಟು ಉಪಯುಕ್ತತೆಯನ್ನ ನಾವು ನೋಡ್ಬೋದು. ಮೊದಲನೇದಾಗಿ ಸಿರಿಧಾನ್ಯಗಳು ನಿಧಾನವಾಗಿ ಚಯಾಪಚಯ ಕ್ರಿಯೆಗೆ ಒಳಗಾಗೋದ್ರಿಂದ ಅವುಗಳು ಬಿಡುಗಡೆ ಮಾಡುವ ಸಕ್ಕರೆ ಏನಿದೆ ತುಂಬಾ ಸ್ಲೋ ಆಗಿ ಬಿಡುಗಡೆಯಾಗುತ್ತೆ. ಇದರಿಂದ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಅಂಶ ಹಾಗೆ ಒಂದು ಸಮತೋಲನದಲ್ಲಿರೋದ್ರಿಂದ ವೈದ್ಯರು ಯಾರಿಗೆ ಡಯಾಬಿಟಿಸ್ ಇರುತ್ತೆ ಅವರಿಗೆ ಸಿರಿಧಾನ್ಯನ ತಿನ್ನಿ ಅಂತ ಹೇಳ್ತಾರೆ. ಮತ್ತೆ ಸಿರಿಧಾನ್ಯದಲ್ಲಿ ನಾವು ತಿಂದಾಗ ಒಂದ್ ಸ್ವಲ್ಪ ತಿಂದ್ರೂ ಸಹ ಹೊಟ್ಟೆ ತುಂಬಿದಂತ ಅನುಭವ ಆಗುತ್ತೆ. ಕಾರಣ ಏನಂತಂದ್ರೆ ಫೈಬರ್ ಜಾಸ್ತಿ ಇರುತ್ತೆ. ಹಾಗಾಗಿ ಒಬಿಸಿಟಿ ಅಥವಾ ಬೊಜ್ಜುತನವನ್ನ ತಡೆಯೋದಕ್ಕೆ ಸಿರಿಧಾನ್ಯಗಳಿಂದ ತಯಾರಿಸಿದ ಆಹಾರ ತುಂಬಾನೇ ಅನುಕೂಲ ಅಂತ ನಾವು ಹೇಳ್ಬೋದು. ಇದರ ಜೊತೆಯಲ್ಲಿ ಸಿರಿಧಾನ್ಯಗಳಲ್ಲಿ ಹೇರಳವಾಗಿ ಈ ಒಂದು ಪ್ರೋಟೀನ್ ಆಗೋದು, ಕಾರ್ಬೋಹೈಡ್ರೇಟ್ ಇರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿರುತ್ತೆ, ಪ್ರೋಟೀನ್ಗಳಿದೆ. ಇದರ ಜೊತೆಗೆ ಲವಣಾಂಶ, ಖನಿಜಾಂಶ, ವಿಟಮಿನ್ಗಳು ಎಲ್ಲ ಹೇರಳವಾಗಿರೋದ್ರಿಂದ ಇದು ಒಂದು ಸಮತೋಲನದ ಆಹಾರ ಅಂತ ನಾವು ಕರಿಬೋದು. ಅದರ ಜೊತೆ ಜೊತೆಯಲ್ಲಿ ಇದರಲ್ಲಿ ಫೈಬರ್ ಜಾಸ್ತಿ ಇದೆ, ಹೆಚ್ಚಿನ ನಾರಿನಾಂಶ ಇದೆ, ಮತ್ತೆ ಸಾಲ್ಯುಬಲ್ ಮತ್ತೆ ಇನ್ಸಾಲ್ಯುಬಲ್ ಕೊಬ್ಬಿದೆ, ಫ್ಯಾಟ್ ಇದೆ. ಹಾಗಾಗಿ ಇದು ನಮ್ಮ ಒಂದು ದೇಹಕ್ಕೆ ಅತ್ಯಂತ ಪೂರಕವಾದ ಒಂದು ಆಹಾರ ಅಂತಲೇ ನಾವು ಹೇಳ್ಬಹುದು. ಇದರ ಜೊತೆಲಿ ಇದರಲ್ಲಿ ಇದಕ್ಕೆ ಹೆಚ್ಚು ಒಂದು ರೋಗಗಳು ಬರದೇ ಇರೋದ್ರಿಂದ ಬಹಳ ಕಾಲ ಇದನ್ನ ನಾವು ಶೇಖರಣೆ ಮಾಡ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಯಾರಿಗೆ ಈ ಗೋಧಿಯಲ್ಲಿರುವ ಗ್ಲೂಟಿನಿಂದ ಒಂದು ಅಲರ್ಜಿ ಇರುತ್ತೆ ಅಂತಹ ವ್ಯಕ್ತಿಗಳು ಇದನ್ನ ಸೇವನೆ ಮಾಡಿದ್ರೆ ಖಂಡಿತವಾಗ್ಲೂ ಅವರಿಗೆ ಆ ಗ್ಲೂಟಿನ್ ಅಲರ್ಜಿಯಿಂದ ಉಂಟಾಗುವ ತೊಂದರೆಗಳನ್ನು ತಪ್ಪಿಸ್ಬೋದು. ಕಾರಣ ಏನಂದ್ರೆ ಸಿರಿಧಾನ್ಯದಲ್ಲಿ ಗ್ಲೂಟಿನ್ ಇಲ್ವೇ ಇಲ್ಲ, ಇದ್ರೂ ಸಹ ತುಂಬಾ ಪ್ರಮಾಣ ಇದೆಯಲ್ಲ, ತುಂಬಾ ನೆಗ್ಲಿಜಿಬಲ್. ಅದ್ ಕೆಲವುದ್ರಲ್ಲಂತೂ ಗ್ಲೂಟಿನ್ ಇಲ್ವೇ ಇಲ್ಲ. ಗ್ಲೂಟಿನ್ ಅಂತ ಒಳ್ಳೆಯ ಪ್ರೋಟೀನ್ ಅಲ್ಲ ಅದು, ಹಾಗಾಗಿ ಆರೋಗ್ಯಕ್ಕೆ ಒಳ್ಳೇದು ಅಲ್ಲ. ಸೊ ಈ ಸಿರಿಧಾನ್ಯದಲ್ಲಿ ಇದೆಲ್ಲ ನಮಗೆ ಏನೇನು ಸಮತೋಲನದ ಆಹಾರಕ್ಕೆ ಬೇಕಾಗುವ ಎಲ್ಲ ಅಂಶಗಳು ಅದರಲ್ಲಿ ದೊರಕೋದ್ರಿಂದ ಇತ್ತೀಚಿನ ದಿನದಲ್ಲಿ ಇವುಗಳ ಬಗ್ಗೆ ಹೆಚ್ಚಿನ ಒಂದು ಅರಿವಿದೆ. ರೈತರು ಸಹ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಆದರೆ ಇವುಗಳ ಬೆಲೆ ತುಂಬಾ ಕಮ್ಮಿ ಇರ್ಬೋದು. ಜೋಳ, ರಾಗಿ, ನವಣೆ, ಸಜ್ಜೆ ಬೆಲೆ ಕಮ್ಮಿ, ಆದ್ರೆ ಇದು ಆರೋಗ್ಯಕರ ಆಗಿರೋದ್ರಿಂದ ಹೆಚ್ಚಿಗೆ ಮತ್ತೆ ಶೇಖರಣೆ ತುಂಬಾ ದಿನ ಶೇಖರಣೆ ಮಾಡ್ಬೋದು. ಬೇಗ ಇದಕ್ಕೆ ಹುಳ ಎಲ್ಲ ಬರ್ದೇ ಇರೋದ್ರಿಂದ ನೀರು ಸಹ ಕಮ್ಮಿ ಬೇಕು ಇದಕ್ಕೆ, ಇರಿಗೇಷನ್ ವ್ಯವಸಾಯ ಮಾಡೋದಕ್ಕೆ. ಎಲ್ಲ ರೀತಿಯಲ್ಲಿ ಇದೊಂದು ತುಂಬಾ ಒಂದು ಅನುಕೂಲಕರವಾದ ಬೆಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಇತ್ತೀಚಿನ ದಿನದಲ್ಲಿ ಇದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ನಮ್ಮ ಆಹಾರದಲ್ಲಿ ಅಟ್ಲೀಸ್ಟ್ ಒಂದು ಹೊತ್ತಿಗಾದ್ರೂ ನಾವು ಸಿರಿಧಾನ್ಯವನ್ನ ನಮ್ಮ ಆಹಾರದಲ್ಲಿ ಬಳಕೆ ಮಾಡ್ಕೊಂತ ಬಂದ್ರೆ ಬೊಜ್ಜುತನ ಆಗಿರ್ಬೋದು, ಮಧುಮೇಹ ಆಗಿರ್ಬೋದು, ಹಾರ್ಮೋನ್ಗಳಿಗೆ ಸಂಬಂಧಿಸಿದಂತಹ ತೊಂದರೆಗಳು, ಮತ್ತೆ ಇದರಲ್ಲಿ ಕ್ಯಾಲ್ಸಿಯಂ ಸಹ ಜಾಸ್ತಿ ಇರೋದ್ರಿಂದ ನಮಗೆ ಮೂಳೆಗಳಿಗೆ, ಒಂದು ಸ್ನಾಯುಗಳಿಗೆ, ಮೂಳೆಗಳಿಗೆ ಎಲ್ಲ ರೀತಿಯ ಓವರ್ ಆಲ್ ಎಲ್ಲ ಥರ ನಾವು ನೋಡೋದಾದ್ರೆ ದೇಹಕ್ಕೆ ಪರಿಪೂರ್ಣವಾಗಿ ನಮಗೆ ಏನೇನು ಬೇಕು ಎಲ್ಲದೂ ಇದರಲ್ಲಿ ಅಡಕವಾಗಿರೋದ್ರಿಂದ ನಮ್ಮ ಆಹಾರದಲ್ಲಿ ಸಿರಿಧಾನ್ಯಗಳನ್ನ ನಾವು ಸೇರ್ಪಡೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಪೂರ್ವಿಕರ ಆರೋಗ್ಯ ಚೆನ್ನಾಗಿದ್ದಕ್ಕೆ ಕಾರಣ ಈ ಸಿರಿಧಾನ್ಯಗಳೇ. ನಂತರ ಈ ಸಿರಿಧಾನ್ಯಗಳನ್ನ ಅಕ್ಕಿ ಗೋಧಿ ರಿಪ್ಲೇಸ್ ಮಾಡ್ತು. ಅದರಿಂದಾಗಿ ಇಂಡಿಯಾ ಒಂದು ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಮುಂದಿನ ದಿನದಲ್ಲಿ ಈ ಭಾರತವು ಒಬಿಸಿಟಿ ಮತ್ತೆ ಮಧುಮೇಹ, ಬೊಜ್ಜುತನ ಇವೆರಡಕ್ಕೆ ರಾಜಧಾನಿಯಾಗುತ್ತೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಆಗ್ಲೇ ಒಂದು ಎಚ್ಚರಿಕೆಯ ಕರೆಗಂಟೆ ಕೊಟ್ಟಿದೆ. ಅದಾಗೋದು ಬೇಡ ಅಂತಂದ್ರೆ ನಮ್ಮ ಆಹಾರದಲ್ಲಿ ನಾವು ಸಿರಿಧಾನ್ಯಗಳನ್ನ ನಾವು ಬಳಕೆ ಮಾಡೋಣ. ಖಂಡಿತವಾಗ್ಲೂ ಒಂದು ಪರಿಪೂರ್ಣವಾದ ಆರೋಗ್ಯವನ್ನ ಪಡೆಯಬಹುದು. ನಮಸ್ಕಾರ.